ಸರ್ ನಮಸ್ತೆ. ಆ, ನಾನು ರಂಗೋಲಿಯಿಂದ ಫ್ಯಾನು, ನಾವು ಮೂರು ಜನ ಕೂಡ.
ನಮಸ್ತೆ. Oh, thank you,
so ಇವತ್ತಿಗೂ ಕೂಡ ಆ ಸೀರಿಯಲ್ ಮೂಡಿಸಿದಂಥ ಒಂದು ಹ್ಯಾಂಗ್ ಓವರ್ ಇದೆಯಲ್ಲ, ಅದರಿಂದ ಆಚೆ ಬರೋಕ್ಕೆ ಇವತ್ತಿಗೂ ಕೂಡ ಜನ ಆಗ್ತಾ ಇಲ್ಲ. ಆ, ಯಾಕೆ ತುಂಬಾ ಕಾಣಿಸ್ಕೊಳ್ತಾ ಇಲ್ಲ, ಏನ್ ಮಾಡ್ತಾ ಇದ್ದಾರೆ ಮಂಜು ಅವರು ಅನ್ನೋ ಕುತೂಹಲ.
thank you, thank you so much. ಇಲ್ಲ, ಆ, ಈಗ ಒಂದು ತೆಲುಗು ಪ್ರಾಜೆಕ್ಟ್ ಒಪ್ಕೊಂಡೆ ಅಪರೂಪಕ್ಕೆ. ಅದು ಟೈಟಲ್ ರೋಲು ವಾಮಗಾರು ಅಂತ ಹೇಳಿ ಸ್ಟಾರ್ ಮಾಲ್ ಬರ್ತಿದೆ.
ಓಕೆ.
ತುಂಬ ವಿಶೇಷವಾದ ಪಾತ್ರ.
ಹಾಂ ಸರ್.
ಸೊ ಅವರು ಭಾಳ ಪ್ರೀತಿಯಿಂದ ಕರೆದ್ರು.
ಹಾಂ ಸರ್.
ಆ, ನಾನು ನಮ್ಮ ನನ್ನ ನಟರಿಗೆ ಆ ಥರ ಕೆಲವು ವಿಶೇಷವಾದ ಪಾತ್ರ ಸಿಗೋದು ತುಂಬ ಅಪರೂಪ.
ಹಾಂ ಸರ್.
ಸೊ ಆ ಪಾತ್ರ ಮಾಡ್ತಾ ಇದ್ದೀನಿ. ಆ ಟೈಮಲ್ಲಿ ಡೇಟ್ಸು ಇಲ್ಲಿಗೆ ಅಲ್ಲಿಗೆ ಅಡ್ಜಸ್ಟ್ ಆಗ್ತಿಲ್ಲ. ಸುಮ್ಮನೆ ಒಪ್ಕೊಂಡು ಇಲ್ಲೂ ತೊಂದರೆ ಮಾಡ್ಕೊಂಡು ಅಲ್ಲೂ ತೊಂದರೆ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಸೊ ಅದನ್ನು ಈಗ ಅದು more than five hundred episode ಆಗಿದೆ. ಅದನ್ನು ನೀಟಾಗಿ ಮಾಡೋಣ ಅಂತ. ಮಧ್ಯದಲ್ಲಿ ಅಕಸ್ಮಾತ್ ಸಣ್ಣ ಪುಟ್ಟದ್ದು ಗೆಸ್ಟ್ ಅಪಿಯರೆನ್ಸ್ ಅದು ಇದು ಬಂದರೆ ಮಾಡ್ತಾ ಇದ್ದೀನಿ. ಮೊನ್ನೆ ಇತ್ತೀಚೆಗೆ ಯಡಿಯೂರು ಸಿದ್ಧಲಿಂಗೇಶ್ವರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದೆ. ಸೊ ನನಗೆ ಮೊದಲಿಂದಲೂ ಏನಂದರೆ ಡೇಟು ಕ್ಲ್ಯಾಶ್ ಮಾಡ್ಕೋಬಾರ್ದು, ತೊಂದರೆ ಮಾಡ್ಕೋಬಾರ್ದು ಅನ್ನೋದು ನನ್ನ ಉದ್ದೇಶ. ಇಲ್ಲಿವರೆಗೂ ಅದೊಂದು ಇದು. ಈಗ ಇಪ್ಪತ್ತೆಂಟು ವರ್ಷ ಏನೋ ಆಯಿತು ನಾನು ಇಂಡಸ್ಟ್ರಿಗೆ ಬಂದು, ಎಲ್ಲೂ ತೊಂದರೆ ಮಾಡ್ಕೋದೇ ಬಂದಿದ್ದೀನಿ. ಈಗಲೂ ಹಾಗೆ ಮಾಡ್ಕೊಂಡು ಹೋಗ್ಬೇಕು. ಯಾಕೆಂದರೆ ಈಗ ಈಗ ಫಸ್ಟ್ ಟೈಮ್ ಒಂದು ತೆಲುಗು ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ. ಏನೋ ತೊಂದರೆ ಆದರೆ ಅವರೂ ಫಸ್ಟ್ ಟೈಮ್ ಬಂದು ಹಿಂಗೇನೋ ಮಾಡಿಬಿಟ್ಟ ಅಂತ ಕೆಟ್ಟ ಹೆಸರು, ಮತ್ತು ಇಲ್ಲೂ ನೋಡಪ್ಪ ತೆಲುಗುಗೆ ಹೋಗಿ ಇಂಪಾರ್ಟೆನ್ಸ್ ಕೊಟ್ಟ ಅಂತ ಇವರು ಬೈಕೋಬಾರ್ದು. ಸೊ I am managing ಮಾಡ್ತಿದ್ದೀನಿ. ಅದು ಪ್ರಾಜೆಕ್ಟ್ ಮುಗಿದ್ಮೇಲೆ ಇಲ್ಲಿ ಅವಕಾಶ ಸಿಕ್ಕಿದ್ರೆ ಖಂಡಿತ ಮಾಡ್ತೀನಿ.
ಇಲ್ಲ, ಫುಲ್ ಫ್ಲೆಡ್ಜ್ ಆಗಿ ನಿಮ್ಮನ್ನು ನೋಡಬೇಕು ಅನ್ನೋಂಥ ಆಸೆ ಸೀರಿಯಲ್ ಪ್ರಿಯರಾಗಿ ನಮಗೆ.
ಓಕೆ ಓಕೆ
ಸೊ ಇವತ್ತಿನ ಸೀರಿಯಲ್ಸ್ ಅಲ್ಲಿ ಮತ್ತೆ ನಿಮ್ಮ ಸೀರಿಯಲ್ಗಳನ್ನ ಕಂಪ್ಯಾರಿಸನ್ ಮಾಡಿದಾಗ ಸೊ ಏನ್ ಅನ್ಸುತ್ತೆ ಸರ್, ಏನ್ ಹೇಳಿಕ್ ಬಯಸ್ತೀರಿ ಅನ್ನೋ
ಇಲ್ಲ, ಅದನ್ನ ನೀವು ಆಡಿಯನ್ಸೇ ಹೇಳಬೇಕು, ನಾನು ಹೇಳು ಏನು ಹೇಳೋಕ್ಕೆ ಇಷ್ಟಪಡಲ್ಲ. ಬಟ್ ಆವತ್ತಿಗೂ ಇವತ್ತಿಗೂ ಟೆಕ್ನಿಕಲಿ ಸ್ಪೀಡಪ್ ಆಗಿದೆ, ಇವಾಗ ಡಿಜಿಟಲೈಸ್ ಆಗಿದೆ, ಲಾಟ್ ಆಫ್ ಗುಡ್ ಇದಾಗಿದೆ. ಮಧ್ಯ ಮಧ್ಯೆ ಅದನ್ನ ಕೆಲವರು ಒಳ್ಳೆ ರೀತಿ ಬಳಸ್ಕೊಳ್ಳೋದು ಇದೆ, ಸ್ವಲ್ಪ ಮಿಸ್ಯೂಸ್ ಆಗೋದು ಇರುತ್ತೆ.
ಹೌದು.
ಆ, ಅದು ಎಲ್ರಿಗೂ ಗೊತ್ತಿರೋದು. ಅದು ಯಾವಾಗಲೂ ಗುಡ್ಸ್ ಅಂಡ್ ಬ್ಯಾಡ್ಸ್. ಯಾವುದೇ ಒಂದು ಹೊಸ ಟೆಕ್ನಾಲಜಿ ಬಂದು ಅದು ಇದ್ದಿದ್ದೆ, that is going on. But ಇವತ್ತಿನ ನಮ್ಮ ಟೆಲಿವಿಷನ್ ಇಂಡಸ್ಟ್ರಿ ನೋಡಿದ್ರೆ ತುಂಬ ಖುಷಿ ಆಗ್ತಾ ಇದೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಬರ್ತಾ ಇದೆ. I am very happy about
ಆ ಸಿನಿಮಾಗಳಲ್ಲಿ ಯಾವ್ದಾದ್ರು ಆಫರ್?
ಇಲ್ಲ, ನಾನು ಯಾವ ಪಾತ್ರನೂ ನಾನು ಮಾಡೋದಿಲ್ಲ ಅಂತ ಬಿಟ್ಟಿದ್ದಿಲ್ಲ.
ಹಾಂ ಸರ್.
ಪ್ರಾಬ್ಲಮ್ ಆಗಿದ್ರೆ ಡೇಟು ವಿಷಯ, ರೇಟ್ ವಿಷಯ ಎರಡಕ್ಕೆ ಅಷ್ಟೇ. ನನ್ನ ಕೈಲಿ ಯಾವ ಪಾತ್ರನೂ ಮಾಡಕ್ ಮಾಡಲ್ಲ ಅಂತ ಹೇಳಕ್ಕೆ ನಾನು ಹೇಳ್ದವನೇ ಅಲ್ಲ. ಹೊಸ ಗುಡ್ಸೋ ಪಾತ್ರ ಕೊಟ್ಟರು ಮಾಡ್ತೀನಿ. ಅದು ತುಂಬ ಕಷ್ಟವಾದ ಪಾತ್ರ, ಎಲ್ಲರ ಕೈಲಿ ಮಾಡೋಕ್ಕಾಗಲ್ಲ.
ಹೌದು ಸರ್.
ಹೀರೋ ಪಾತ್ರನೂ ಮಾಡಿದ್ದೀನಿ. Whatever I enjoy. ಯಾವುದೇ ಪಾತ್ರ ಕೊಟ್ಟರು ನಾನು ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ಮಾಡ್ತೀನಿ. ತೊಂದರೆಗಳಾಗ್ದಾಗ ಅದೇ ಈ ಡೇಟ್ ಬಂತು ಅಂತ ಎಲ್ಲ ಒಪ್ಕೊಂಡು ಡೇಟ್ಸ್ ತೊಂದರೆ ಮಾಡ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ಬಂದಿದ್ದನ್ನು ಮಾಡ್ಕೊಂಡು ಹೋಗ್ತೀನಿ. ಈಗ ಕೂಡ ಆಮ್, ಈಗ ಒಂದು ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಒಂದು ಸಿನಿಮಾ ಮಾಡಿದ್ದೀನಿ, ಶ್ರೀನಾರಾಯಣ ಚಂದ್ರು ಡೈರೆಕ್ಟ್ ಮಾಡಿದ್ದು.
ಒಬ್ಬ ಟೈಲರ್ ಕ್ಯಾರೆಕ್ಟರ್, ಸೊ ದರ್ಜಿ ಅಂತ ಹೇಳಿ. ಸೊ ಅದು ಅಫ್ಕೋರ್ಸ್ ರಿಲೀಸ್ ಮಾಡೋಕ್ಕಾಗಿಲ್ಲ, ಸ್ಮಾಲ್ ಬಜೆಟ್ ಇದು. ಬಟ್ ಯೂಟ್ಯೂಬಲ್ಲೆಲ್ಲ ಅವೈಲಬಲ್ ಇದೆ. It's going. ಯಾವ್ದು ಸಿಕ್ಕರೆ ಅದು ಮಾಡ್ತಾ ಇದ್ದೀನಿ ಅಷ್ಟೇ.
ಯಾವ್ದನ್ನ ನೋಡ್ತೀರಿ ತುಂಬಾ?
ಈಗ
ಹಾ.
ಹೌದು.
ನಡೀತಾ ಇರೋದು ಈಗ ನಾನು ನಾನು ಇಂಥದ್ದೇ ಇಂಥದ್ದೇ ಅಂತ ಹೇಳೋಕ್ಕಾಗಲ್ಲ. ನಾ ಮನೆಯಲ್ಲಿ ನನ್ನ ನಾನು ಆ್ಯಕ್ಚುಲಿ ನಾನು ಹದಿನೈದು ದಿನ ಹೈದರಾಬಾದಲ್ಲಿ ಇರ್ತೀನಿ. ಬೆಂಗಳೂರಿಗೆ ಬಂದಾಗ ನನ್ನ ವೈಫ್ ಏನು ನೋಡ್ತಿರ್ತಾಳೆ ಅದನ್ನ ನೋಡ್ತೀನಿ, ಅವಳ ಜೊತೆ ಕಂಪ್ನಿ ಕೊಡೋದಕ್ಕೆ.
ಓಕೆ.
ನೈಸ್, ಒಳ್ಳೊಳ್ಳೆ.
ಡಿಪ್ಲೊಮ್ಯಾಟಿಕ್ ಆನ್ಸರ್ ಸರ್ ಇದು.
ಹಾಂ,
ಡಿಪ್ಲೊಮ್ಯಾಟಿಕ್ ಆನ್ಸರ್ ಆಯ್ತು ಇದು.
ಅಲ್ಲ, ಯಾಕೆ ಅಂದರೆ ಯಾವುದನ್ನು ಹೀಗೆ ನಾನು ಕುತ್ಕೊಂಡು ನೋಡಲ್ಲ.
ಹೌದು.
ಏನಾಗುತ್ತೆ, ಒಂದು ಟಿ ವಿ ಇದೆ ಹಾಲಲ್ಲಿ, ಅದು ನಮ್ಮ ತಂದೆ ನೋಡ್ತಿರ್ತಾರೆ, ಅವ್ರದ್ದು ಬೇರೆನೇ ಇದು. ನಾನು ನೋ ನೋಡೋಕೆ ಟೈಮ್ ಸಿಗಲ್ಲ. ಇಲ್ಲಿ ಬಂದಾಗ ಹದಿನೈದು ದಿನದಲ್ಲಿ ನಾನು ಬೆಳಿಗ್ಗೆ ನನ್ನ ಮಗಳನ್ನ ಕಾಲೇಜ್ ಡ್ರಾಪ್ ಮಾಡಬೇಕು, ಸಂಜೆ ಅವಳನ್ನ ಪಿಕಪ್ ಮಾಡಬೇಕು, ಸಾಯಂಕಾಲ ಒಂಚೂರು ಟೈಮ್ ಸಿಗುತ್ತೆ. ಮತ್ತು ಈ ಥರ ಅಕೇಶ್ನಲ್ ಯಾವುದೋ ಫಂಕ್ಷನ್ಸ್ ಇರುತ್ತೆ. ಲಕ್ಕಿಲಿ ನನಗೆ ಅದನ್ನ ಅಟೆಂಡ್ ಮಾಡೋಕ್ಕೆ ಟೈಮ್ ಸಿಗುತ್ತೆ, ಅಟೆಂಡ್ ಮಾಡಬೇಕಾಗುತ್ತೆ. ಇವತ್ತಂತೂ ನಾನು ಬಂದಿದ್ದ ಎಲ್ಲರೂ ನಮ್ಮ ನಮ್ಮ ಟೆಲಿವಿಷನ್ ಇಂಡಸ್ಟ್ರೀಸು ಅವರು ಥಿಯೇಟ್ರ್ ಅವರೆಲ್ಲ ಸಿಗ್ತಾರೆ ಅಂತ ಎಲ್ಲರೂ ಸಿಗ್ತಿದ್ದಾರೆ. It's very happy occasion.